ಸ್ನೇಹಿತರೆ, ಮೊಹಮ್ಮದ್ ಆದಿಲ್ ಶಾನ ಗೋಲ ಗುಮ್ಮಟ ಅಂದರೆ ಗೋಲ್ ಗುಂಬಾಸ್. ಈಗ ನಾವು ಗೋಲ್ ಗುಂಬಾಸ್ನಲ್ಲಿದ್ದೀವಿ. ಪ್ರಸಿದ್ಧ ಸ್ಥಳವಾದ ವಿಶ್ವದಲ್ಲೇ ಎರಡನೇ ಗುಮ್ಮಟ, ಒಂದು ರೋಮನ್ ಕ್ಯಾಥೋಲಿಕ್ ಅಂತ ಕರೀತಾರೆ, ಇನ್ನೊಂದು ಎರಡನೇ ಗುಮ್ಮಟ ಅತಿ ಎತ್ತರವಾದ ವಿಶ್ವದಲ್ಲಿ ಗುಮ್ಮಟ ನಮ್ಮ ಬಿಜಾಪುರದ ವಿಜಯಪುರದ ಮೊಹಮ್ಮದ್ ಆದಿಲ್ ಶಾನ ಕಾಲದ ಗೋಲ್ ಗುಂಬಾಸ್. ಎಷ್ಟು ಸುಂದರ ಅಲ್ವಾ ಸ್ನೇಹಿತರೆ, ನಮ್ಮ ಗೋಲ ಗುಮ್ಮಟ ಅಂದರೆ ಗೋಲ್ ಗುಂಬಾಸ್ನ ನೋಡೋಕ್ಕೆ ನಾನು ತುಂಬ ಕಾತುರದಿಂದ ಇದ್ದೀನಿ. ಬನ್ನಿ ನೋಡೋಣ ಗೋಲ್ ಗುಂಬಾಸ್ನ. ನೋಡಿ ಸ್ನೇಹಿತರೆ, ಗೋಲ ಗುಂಬಾಜ ಪುರಾತತ್ವ ವಸ್ತು ಸಂಗ್ರಹ ಸಂಗ್ರಹಾಲಯ ಅಂದರೆ ನಾವು ಗೋಲ್ ಗುಮ್ಮಟಕ್ಕೆ ಹೋಗುವ ಮೊದಲು ನಮಗೆ ಕಾಣೋದೇ ಈ ಪುರಾತತ್ವ ವಸ್ತು ಸಂಗ್ರಹಾಲಯ ವಿಜಯಪುರ. ಇಲ್ಲಿ ನೋಡಿ, ಪಿರಂಗಿಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಆದಿಲ್ ಶಾನ ಕಾಲದ ಪಿರಂಗಿಗಳು ಇದನ್ನು ಅಂತ ನಾವು ಕರಿಬೋದು. ಇದು ವಸ್ತು ಸಂಗ್ರಹಾಲಯ. ಇದರ ಇದರ ಹಿಂದಿನ ಭಾಗದಲ್ಲಿ, ಅಂದರೆ ಹಿಂದಿನ ಭಾಗದಲ್ಲಿ ಆ ಕಡೆ ಹೋಗಬೇಕು ಅಂತ ಅನಿಸುತ್ತೆ ಮೋಸ್ಟ್ಲಿ. ನೋಡಿ ಸ್ನೇಹಿತರೆ, ಇಲ್ಲೂ ಒಂದು ಪಿರಂಗಿ ಇದೆ. ಸ್ನೇಹಿತರೆ, ಗೋಲ್ ಗುಂಬಜದಲ್ಲಿ ನಾವಿದ್ದೀವಿ. ವಿಶ್ವವಿಖ್ಯಾತ ಎರಡನೇ ಗುಮ್ಮಟ ಗೋಲ ಗುಂಬಾಸ್ನಲ್ಲಿ ನಾವಿದ್ದೀವಿ. ಮೊಹಮ್ಮದ್ ಆದಿಲ್ ಶಾನ ಅಲ್ಲಿ ಹೋದ ಕಾಣುತ್ತೆ, ನಡಿ ವೆಂಕಿ ಕಾಣುತ್ತೆ.
ನಡಿ ನಡಿ ವೆಂಕಿ.
ಫೋಟೋ ಮುಂದೆ ತಕ್ಕ ಬಾಳ ಬರ್ರಿ.
ಎಲ್ಲ ತೋರ್ಸಂಗೆ ಎಲ್ಲ ತೋರ್ಸಂಗೆ ಒಂದ್ಸರಿ ಎಲ್ಲ ಎಲ್ಲ ಒಂದು ಈ ಕಡೆ ಎಲ್ಲ ತೋರ್ಸು ಹೆಂಗೆ ಬರ್ತಾ ಇದೀವಿ.
ಬಾ ಬಾ ಬಾ.
ನಡಿ ನಡಿ ನಡಿ
ಈಗ ನೋಡಿ ಟೈಮ್ ನೋಡಿ ಮಕ್ಕ ಟೈಮ ಆಯ್ತು, ಎಂಟು ಬಂತು.
ಸ್ನೇಹಿತರೆ, ಗೋಲ್ ಗುಂಬಜ್ ಹೋಗ್ತಾ ಇದೀವಿ ಮೇಲೆ.
ಎಂತ ಸೌಂಡೇ ಬರ್ತಿಲ್ಲ.
ಆಯ್ತಾ?
ಇನ್ನು ಎರಡು ಇದೆಯಂತೆ
ಅಲ್ಲ ಮಗ, ನಾಳೆಗೆ ಸುಮ್ಮನೆ ಲೆಫ್ಟ್ ಇಟ್ಕೊಂಡು ಬೇಕಿತ್ತಲ್ಲ, ಲೆಫ್ಟ್ ಇದ್ರೆ ಬೆಸ್ಟ್ ಇತ್ತಲ್ಲ.
ಹಾಂ ಹಾಂ ಮಜಾ ಏನು ಬರುತ್ತೆ?
ಸ್ನೇಹಿತರೆ. ಎರಡನೇ ಮಹಡಿ ಹೋಗಿದ್ದೀವಿ. ಇನ್ನೇನು ಇನ್ನೊಂದು ಎರಡು ಮಹಡಿ ಇದೆ, ಮೇಲೆ ಹೋಗ್ತೀವಿ ಗೋಲ್ ಗುಂಬಜ್ ಮೇಲೆ.
ನಿಮ್ದಲ್ವಾ?
ಏ ನಂದು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ,
ನಂದೂನಪ್ಪ ಜೀವನ ಸಾರ್ಥಕ ಆಯಿತು
ಹಾಂ
ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ಬರ್ತೀನಿ
ಫ್ರೆಂಡ್ಸ್. ಮೇಲೆ ಹೋಗ್ತಾ ಇದ್ದೀವಿ,
ನಾನು ಸಡನ್ ಎಕ್ಸ್ಪೆಕ್ಟ್.
ಆಮೇಲೆ ಅಲ್ಲ ಗೋಲ್ ಗುಂಬಜ್ ಮೇಲೆ ಹೋಗ್ತಾ ಇದ್ದೀವಿ. ಮಹಡಿಗಳಿದ್ದಾವೆ, ಬಹಳ ಮಹಡಿಗಳಿದ್ದಾವೆ, ಹತ್ತಬೇಕು. ಮೇಲೆ ಹೋದರೆ ಆಡಿಟೋರಿಯಂ ಥರ ಸಿಗುತ್ತೆ ನಮಗೆ. ನೋಡಿ, ಇನ್ನು ನಾವು ಮೇಲೆ ಹೋಗ್ತಾನೆ ಇದ್ದೀವಿ. ಬೆಂಕಿನೆಲ್ಲ ನೋಡಿ
ನೀನಿಟ್ಟೇನಾ?
ಎಷ್ಟು ಹಾರಿಬಲ್ ಸ್ನೇಹಿತರೆ. ನೀನು ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಮಗ ಹತ್ತು ಹತ್ತಿದೀವಿ, ಇದೇ ಟೈಮಿಗೆ ಇದೆ ಮಜಾ,
ಇಳಿಯೋ ಟೈಮಲ್ಲಿ
ಇದೇ ಮಜಾ.
ಆಗೋಯ್ತಲ್ಲ,
ಒಳ್ಳೆ ಮಜಾ ಇರುತ್ತೆ. ಈಗ ನಾಲ್ಕೈದು ಅಂತ ಸತ್ತಿದ್ದೀವಿ, ಇನ್ನೊಂದು ಹತ್ತು ಬಿಟ್ರೆ ಸ್ನೇಹಿತರೆ ನೋಡಿ ಇಡೀ ಬಿಜಾಪುರ ಮೇಲೆ ಎಲ್ಲ ಕಾಣುತ್ತೆ.
ಬಂತು ಬಾರೋ, ಇಲ್ಲಿ ಜಾಸ್ತಿ ಇಲ್ಲ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಫೈನಲಿ ಬಂದ್ಬಿಟ್ರಿ ನಾವು ವಿಶ್ವದ ಪ್ರಸಿದ್ಧ
ವೆಂಕಟೇಶ್
ಗೋಲ. ಸ್ನೇಹಿತರೆ, ಒಬ್ಬರು ಇಲ್ಲಿ ಕೂಗಿದ್ರೆ ಸೆವೆನ್ ಸೆಕೆಂಡ್ಸು ಆ ಧ್ವನಿ ಹಾಗೇ ಇರುತ್ತೆ. ನೋಡಿ, ಮೊಹಮ್ಮದ್ ಆದಿಲ್ ಶಾನ ಸಮಾಧಿ. ಮೊಹಮ್ಮದ್ ಓ ಬಾಯ್ಲಿ
ವೆಂಕಟೇಶ್
ಬೀಟ್ ಆಗ್ತಾ ಇದೆ ಅಣ್ಣ.
ವಿಡಿಯೋನಾ?
ಮೊಹಮ್ಮದ್ ಆದಿಲ್ ಶಾ ತೋರಿಸಿ.
ಸುತ್ತಿದ್ದಾರೆ.